ಗದಗ ನಗರದಲ್ಲಿ ಗೃಹ ಸಚಿವ ಜಿ. ಪರಮೇಶ್ವರ್ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ವಿಜಯ ತಾತಾ ನೀಡಿದ ದೂರು ವಿಚಾರವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ದೂರು ದಾಖಲಾದ ಮೇಲೆ ಪೊಲೀಸ್ನವರು ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಎಫ್ಐಆರ್ ಮಾಡಿ ತನಿಖೆ ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಕಾಂಗ್ರೆಸ್ಸಿನವರು ಸೇಡಿನ ರಾಜಕಾರಣವನ್ನು ಮಾಡುತ್ತಿದ್ದಾರೆ ಎಂದು ಬಿಜೆಪಿಗರ ಆರೋಪವಾಗಿದೆ. ಆರೋಪ ಮಾಡಲಿ, ಅವರು ಮಾಡುತ್ತಿರುವುದಾದರೂ ಏನು? ಬಿಜೆಪಿಯವರಿಗೆ ಭಯ ಸುರು ಆಗಿದೆ. ಹೀಗಾಗಿ ಅವರು ಮಾಡಿರುವ ತಪ್ಪುಗಳು ಹಾಗೂ ಮಾಡಿರುವ ಹಗರಣವನ್ನು ತೆಗೆಯುತ್ತೇವೆ ಎಂದು ಅವರಿಗೆ ಭಯವಿದೆ. ಅದಕ್ಕೆ ಹೀಗೆಲ್ಲಾ ಮಾತನಾಡುತ್ತಿದ್ದಾರೆ ಎಂದು ಗೃಹ ಸಚಿವ ಪರಮೇಶ್ವರ್ ಟಾಂಗ್ ನೀಡಿದರು. News bureau Chandrashekhar Somannavar.
ದಯವಿಟ್ಟು ಬನ್ನಿ ಸ್ವಲ್ಪ.
ಕುಮಾರಸ್ವಾಮಿ ಮೇಲೆ ಇವತ್ತು ತಾತ ವಿಜಯ್ ತಾತ.
ಕುಮಾರಸ್ವಾಮಿ ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ ಸರ್. ವಿಜಯ್ ತಾತ ಅವರು 50 ಕೋಟಿ ರೂಪಾಯಿ ಏನೋ ಡಿಮಾಂಡ್ ಇಟ್ಟಿದ್ರು ಅನ್ನುವಂಥದ್ದು.
ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ನವರು ಅವ್ರ ಕೆಲಸ ಏನು, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಎಫ್ಐಆರ್ ಮಾಡಿಬಿಟ್ಟು ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್, ಹಳೆ ಪ್ರಕರಣಗಳನ್ನು ಬಿಜೆಪಿ ಹಳೆ ಪ್ರಕರಣಗಳನ್ನು ಎತ್ತಾಕತ್ತಾರಂತ ಬಿಜೆಪಿ ಆರೋಪ ಮಾಡ್ತಾರೆ.
ಮಾಡಲಿ, ಮಾಡಲಿ.
ಹಾಂ ಸರ್, ಅದು ದ್ವೇಷ ರಾಜಕಾರಣ ಅಂತ.
ಇದೊಂದು ರೀತಿ ಸೇಡಿನ ರಾಜಕಾರಣ ಅಂತ
ಅವ್ರು ಮಾಡ್ತಾ ಇರೋದೇನು?
ದಿನದಿಂದ ದಿನಕ್ಕೆ ಜೆಡಿ.
ಅಲ್ಲಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ? ಅವರಿಗೆ ಭಯ ಆಗಿದೆ ಈಗ. ತಪ್ಪುಗಳನ್ನೆಲ್ಲ ನಾವು ತೆಗಿತೀವಿ ಹೊರಗಡೆ, ಅವ್ರು ಮಾಡಿರೋ ಹಗರಣಗಳನ್ನೆಲ್ಲ ತೆಗಿತೀವಿ ಅಂತೇಳಿ ಅವರಿಗೆ ಭಯ ಆಗಿದೆ. ಅದಕ್ಕೆ ಆ ರೀತಿ ಹೇಳ್ತಾರೆ.
ಈ ಮೂಡ ಹಗರಣ.
Sir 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 sir, Dasara ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಸರ್.
ಆಯ್ತು, ಏ ನಡಿಯಪ್ಪ.
ಸರ್ ಸರ್ ಸರ್, ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ. ಬನ್ನಿ ಸರ್. ಸರ್ ಸರ್ ಸರ್, ದಸರಾ ನಂತರ ಸರ್, ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಸರ್. ಸರ್ ಕುಲ್ಲ ಮಾಡ್ರಲ್ಲ, ಕುಲ್ಲ ಮಾಡ್ರಿ.